ಸರ್, ಇದು ಯಾವ ಗಣೇಶ, ಇದ್ರ ವಿಶೇಷತೆ ಏನು ಸ್ವಲ್ಪ ತಿಳಿಸ್ತೀರಾ?
ಇದು ಬಲಮುರಿ ಗಣಪತಿ ದೇವಸ್ಥಾನ, ಶ್ರೀ ಕ್ಷೇತ್ರ ರತ್ನಪುರಿ ಅಂತಂದರೆ ಮೈಸೂರು ಡಿಸ್ಟಿಕ್ನಲ್ಲಿ ಹುಣಸೂರು ತಾಲೂಕಿನಲ್ಲಿ ರತ್ನಾಪುರಿ ಗ್ರಾಮ ಅಂತ ಇದೆ. ಅದರಲ್ಲಿ ಕ್ಷೇತ್ರವಾಗಿ ನಾವು ಮನಸ್ಸು ಏನಂತಂದರೆ ಗಣಪತಿನ ನಾವು ಮಾರ್ಪಾಡು ಮಾಡ್ತಾ ಇದ್ದೇವೆ. ಏನಂತಂದರೆ ಕ್ಷೇತ್ರ ಅಂತಂದರೆ ಹಲವಾರು ಹೊಂದ್ಕೊಂಡಿರ್ತದೆ. ಹೊಂದ್ಕೊಂಡಿರೋದು ಅಂತಂದರೆ ನಾವು ರಾಜಗೋಪುರ ಮಾಡಿದ್ದೇವೆ. ಈಗ ಒಂದು ವರ್ಷ ಆಯ್ತು ಅಷ್ಟೇ. ಏನಂತಂದರೆ ರಾಜಗೋಪುರ ಆಗಿದೆ. ಏನಂತಂದರೆ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿಂದ ನಾವು ಪ್ರಾರಂಭಗೊಳಿಸಿ ರಾಜಗೋಪುರನ ಏನಂತಂದರೆ ಇಪ್ಪತ್ತಾರು ಲಕ್ಷ ರೂಪಾಯಿ ಕೂಡ ಆಗಿದೆ ಇಲ್ಲಿ ತನಕ. ಏನಂತಂದರೆ ಇನ್ನು ಮುಂದಕ್ಕೆ ಮಹಾಗಣಪತಿ ಕಾರ್ಯ ಏನಂತಂದರೆ ಎಲ್ಲೆಲ್ಲಿಂದನೋ ಬರ್ತಾರೆ ಭಕ್ತಾದಿಗಳು. ಎಲ್ಲೆಲ್ಲಿಂದ ಅಂತಂದರೆ ಚೆನ್ನೈಯಿಂದ ಬರ್ತಾರೆ. ಏನಂತಂದರೆ ಮಕ್ಕಳಿಲ್ಲ ಅನ್ನೋ ಅಂತ ಇರ್ತಾರೆ, ಅಂಥವ್ರು ಕೂಡ ಮಹಾಗಣಪತಿಯ ಒಂದು ಮೊರೆ ಬರ್ತಾರೆ. ಏನಂತಂದರೆ ಆ ಗಣಪತಿ ಎಲ್ಲರಿಗೂ ಕೂಡ ರಕ್ಷಣೆ ಮಾಡಿಕೊಟ್ಟಿದ್ದಾರೆ. ಏನಂತಂದರೆ ಮಕ್ಕಳಾಗಿಲ್ಲ, ಹದಿನೈದು ವರ್ಷದಿಂದ ಮಕ್ಕಳಾಗಿಲ್ಲ ಅಂತಂದವರು ಮಕ್ಕಳಾಗಿದೆ ಅಂತ ಕೂಡ ಹೋಗ್ತಾರೆ. ಮತ್ತು ಎಲ್ಲ ರೀತಿ ಕೂಡ ಯಾವುದೇ ಒಂದು ಸರ್ಕಾರಿ ಉದ್ಯೋಗಕ್ಕೆ ಹೋಗ್ಬೇಕಾದ್ರೆ ಗಣಪತಿಗೆ ಹರಕೆ ಮಾಡಿದ್ರೆ ಸಾಕು, ಗಣಪತಿಗೆ ಒಂದು ಬೆಣ್ಣೆ ಅಲಂಕಾರ ಸೇವೆ ಮಾಡ್ತೀವಿ, ಮಹಾಗಣಪತಿಗೆ ಅಭಿಷೇಕ ಮಾಡ್ತೀವಿ ಅಂದರೆ ಸಾಕು, ಆ ಮಹಾಗಣಪತಿ ಮನಸ್ಸು ಮನಸ್ಸಿಂದ ತೃಪ್ತಿಯಿಂದ ಮಹಾಗಣಪತಿ ನಮಗೆಲ್ಲ ರಕ್ಷಣೆ ಕೊಡ್ತಾರೆ. ಏನಂತಂದರೆ ಶುಭವಾಗಿ ಇನ್ನೊಂದೇನಂತಂದರೆ ಪೊಲೀಸ್ ಇಲಾಖೆಗೆ ಪೊಲೀಸ್ ಇಲಾಖೆಗೆ ಇದೇ ನಮ್ಮ ದಾಸನಪುರದ ಒಬ್ಬರು ಒಬ್ಬರು ಸೇರಿದ್ದಾರೆ. ಅವರಿಗೆ ಏನಂತಂದರೆ ಇದಾಗಿ ಬಂದು ಗಣಪತಿಗೆ ಹರಕೆ ಮಾಡಿದ್ರು. ಒಂದು ಶುಭ ದಿವಸದಲ್ಲಿ, ಒಂದು ಗಣಪತಿ ಹಬ್ಬದ ದಿವಸದಲ್ಲೇ ಬಂದು ಹರಕೆ ಮಾಡಿದ್ರು. ಹರಕೆ ಮಾಡಿದ ನಂತರ ಅವರಿಗೆ ಒಂದು ಮೂರು ತಿಂಗಳಲ್ಲೇ ಕೆಲಸ ಆಯಿತು. ಏನಂತಂದರೆ ಇಪ್ಪತ್ತ್ಮೂರು ಸಾವಿರದ ಐನೂರು ರೂಪಾಯಿ ದೇವಸ್ಥಾನಕ್ಕೆ ಅಂತಂದ್ಬಿಟ್ಟು ಅವರಾಗ ಅವರೇ ತಂದು ಕೊಟ್ಟರು. ಏನಂತಂದರೆ ಈ ದೇವಸ್ಥಾನದ ಶಕ್ತಿ ತುಂಬ ಅಪಾರ. ಏನಂತಂದರೆ ಯಾವುದೇ ಕಷ್ಟ ಇರಲ್ಲ. ಅಂದರೆ ಇವನ್ನ ಪ್ರಾರ್ಥನೆ ಮಾಡೋದು ಅಂತಂದರೆ ಭೂತ ಪ್ರೇತ ಯಾವುದೇ ಇದ್ರೂ, ಯಾವುದೇ ಮಾಟ ಮಂತ್ರ ಎಂಥದಿದ್ರೂ ಕೂಡ ಎಲ್ಲ ನಿವಾರಣೆ ಆಗುತ್ತೆ. ಏನಂತಂದರೆ ಶ್ರೀ ರತ್ನಾಪುರಿ ಗ್ರಾಮ ಅಂತಂದರೆ ಏನೋ ಒಂದು ಬಾಂಧವ್ಯ ಸಂಬಂಧ ಅಂತ ಹೇಳ್ತೀವಿ.
Famous.
ಏನಂತಂದರೆ ಬಾಂಧವ್ಯ ಅಂತಂದರೆ ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಇದ್ದಾರೆ. ಎಲ್ಲರೂ ಮಹಾಗಣಪತಿಯ ಮೊರೆ ಬರ್ತಾರೆ. ಏನಂತಂದರೆ ಆ ಮಹಾಗಣಪತಿ ಶುಭವಾಗಿ ಎಲ್ಲ ಕಾರ್ಯವನ್ನು ರಕ್ಷಣೆ ಮಾಡಿಕೊಟ್ಟು ಅವರು ಕೂಡ ಒಳ್ಳೆಯ ನಂಬಿಕೆ ಕೊಟ್ಟಿದ್ದಾರೆ ಮಹಾಗಣಪತಿ. ಅಂದರೆ ಈ ಊರಿನಲ್ಲಿ ಅತಿ ದೊಡ್ಡದಾಗಿ ಒಂದು ಶ್ರೀ ಆಂಜನೇಯ ಸ್ವಾಮಿ ಕೂಡ ಜಾತ್ರೆ ಕೂಡ ನಡೀತದೆ. ಏನಂತಂದರೆ ಎಲ್ಲ ಉತ್ಸವಕ್ಕೂ ಕೂಡ ಮಹಾಗಣಪತಿಯ ಆಶೀರ್ವಾದ ಇಲ್ಲದಂತೆ ಯಾವ ಕಾರ್ಯನೂ ಆಗಲ್ಲ. ಆ ಗಣಪತಿ ಎಲ್ಲರಿಗೂ ರಕ್ಷಣೆ ಮಾಡಿಕೊಂಡು ಅವನ್ನ ಪ್ರಾರ್ಥನೆ ಮಾಡಿ ಮುಂದಕ್ಕೆ ನಾವು ಎಲ್ಲ ಕಾರ್ಯ ಜರುಗಿಸ್ತೀವಿ sir.
Okay sir, thank you sir. ಇದು ಏನು ಬೆಣ್ಣೆಯಿಂದ ಇದು ಮಾಡಿರೋದಲ್ವ ಈಗ?
ಹಾಂ, ಬೆಣ್ಣೆ ಅಲಂಕಾರ.
ಬೆಣ್ಣೆ ಅಲಂಕಾರ ಮಾಡಿಸಿರೋದು ನೋಡಿ ಫ್ರೆಂಡ್ಸ್, ಇದು ಬೆಣ್ಣೆ ಅಲಂಕಾರ ಮಾಡಿದ್ದಾರೆ.
ಅಂದ್ರೆ ಇದು ಪ್ರತಿ ವರ್ಷದಲ್ಲಿ ಒಂದು ಐದರಿಂದ ಆರು ಸಲ ಆಗ್ತಾ ಇರ್ತದೆ. ಯಾರಾದ್ರೂ ಭಕ್ತಾದಿಗಳು ಹರಕೆ ಮಾಡೋರಿದ್ರು ಹರಕೆ ಮಾಡ್ಕೊಳ್ತಾ ಇರ್ತಾರೆ.
ಹಾಂ
ನಮಗೆ ಇಂಥದ್ದಾಗ್ಬೇಕಪ್ಪ ಅಂತಂದ್ರೆ, ಒಂದು ಕಾರ್ಯ ಆಗ್ಬೇಕಂದ್ರೆ, ಒಂದು ಮನೆ ಕಟ್ಟಬೇಕು ಅಂತಂದ್ರು ಕೂಡ ಗಣಪತಿನ ಬಂದು ಹರಕೆ ಮಾಡ್ತಾರೆ. ಏನಂತಂದ್ರೆ ಅವನು ಹೂ ಪ್ರಸಾದ ತಗೊಂಡು ಹೋದ್ರೆ ಅವ್ರಿಗೆ ಎಲ್ಲಾ ರೀತಿ ಆ, ಮನೆ ಕಟ್ಟಲಿಕ್ಕಾಗಲಿ, ಏನಂತಂದ್ರೆ ಉದ್ಯೋಗ ಕ್ಷೇತ್ರದಲ್ಲಾಗಲಿ, ಮತ್ತೆ ಆರೋಗ್ಯ ಕ್ಷೇತ್ರದಲ್ಲಿ ನಮಗೆ ಹುಷಾರಿಲ್ಲ ಅಂತಂದ್ರೆ ಬಂದು ದೇವರಿಗೆ ಹರಕೆ ಮಾಡಿ ಮೈಸೂರಿಂದ ಬರ್ತಾರೆ, ಬೆಂಗಳೂರಿಂದ ಬರ್ತಾರೆ, ಚೆನ್ನೈಯಿಂದ ಬರ್ತಾರೆ, ಗೋವಾದಿಂದ ಬರ್ತಾರೆ, ಈ ಕಡೆ ಎಲ್ಲ ಬರ್ತಾರೆ ಗಣಪತಿಗೆ.
ಹ್ಞೂ
ಏನಂತಂದ್ರೆ ಪ್ರತಿ ವರ್ಷ ವಾರ್ಷಿಕೋತ್ಸವ ನಡೀತದೆ. ಏನಂತಂದ್ರೆ ವಾರ್ಷಿಕೋತ್ಸವ ಅಂತಂದ್ರೆ ಆ ನಮ್ದು ಉಡುಪಿ ರೀತಿ ವಾರ್ಷಿಕೋತ್ಸವ ನಡೀತದೆ. ದೇವರ ಉತ್ಸವ ಬಲಿ, ಏನಂತಂದ್ರೆ ಚಂಡೆ ವಾದ್ಯ, ಮತ್ತೆ ಹಲವಾರು ಮುತ್ತೈದೆಯರು, ನೂರೆಂಟು ಕಲಶಗಳ ಒಂದು ಮೆರವಣಿಗೆ ಇರ್ತದೆ. ದೇವಿಕೆರೆಯಿಂದ ಮಹಾಗಣಪತಿ ದೇವಸ್ಥಾನಕ್ಕೆ ಬರಲಾಗ್ತದೆ. ಏನಂತಂದ್ರೆ ಪ್ರತಿ ವರ್ಷ ಫೆಬ್ರವರಿ ಒಂದನೇ ತಾರೀಕು ಮಹಾಗಣಪತಿ ಉತ್ಸವ ಇರ್ತದೆ. ಆ ಉತ್ಸವದಲ್ಲಿ ಎಲ್ಲರೂ ಈಗ ಹನ್ನೆರಡು ವರ್ಷ ಆಗಿದೆ, ಈಗ ಹನ್ನೊಂದು ವರ್ಷ ಕಳೆದು ಹನ್ನೆರಡನೇ ವರ್ಷ ಕಾಲು ಇಡ್ತಾ ಇದೆ. ಆ ಗಣಪತಿ ಎಲ್ಲರಿಗೂ ಶುಭಿಕ್ಷ ಆಶೀರ್ವಾದವನ್ನು ನೀಡಿಕೊಟ್ಟಿದ್ದಾರೆ. ಏನಂತಂದ್ರೆ ಭಾರತಕ್ಕಂತ ಇಡೀ ಭಾರತಕ್ಕೆ ಒಂದು ಮಾದರಿಯಾಗಿರ್ತಾರೆ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಆ ಮಹಾಗಣಪತಿ ಎಲ್ಲರಿಗೂ ಒಳ್ಳೇದು ಮಾಡ್ಲಿ, ಎಲ್ಲರಿಗೂ ಸಹ ಕುಟುಂಬಕ್ಕೆ ಒಳ್ಳೇದು ಮಾಡ್ಲಿ ಅಂತ ಕೇಳ್ಕೊಂಡು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ನೋಡಿ ಫ್ರೆಂಡ್ಸ್, ನಿಮಗೆ ಗೋಪುರ ತೋರಿಸ್ಬಿಡ್ತೀನಿ. ಈ ಕಡೆ ಇದರ ಅಪೋಸಿಟ್ಟು ಗೋಪುರ ಇದೆ. ಇವತ್ತು ಗಣೇಶ ಚತುರ್ಥಿ ಆಗಿದ್ದಕ್ಕೋಸ್ಕರ ಇದು ಗಣೇಶ ಕೂರಿಸಿದ್ದಾರೆ.
ಗಣೇಶ ಚತುರ್ಥಿಯಾಗಿ ಪ್ರತಿ ವರ್ಷ ನಾವು ಗಣಪತಿ ಕೂರಿಸ್ತಾ ಇದ್ದೀವಿ.
ಪ್ರತಿ ವರ್ಷ ಇಲ್ಲೇ ಪಕ್ಕದಲ್ಲಿ ಗಣಪತಿ ಕೂರಿಸ್ತಾರೆ ನೋಡಿ.
ತುಂಬಾ ಸುಂದರವಾಗಿ ಗಣಪತಿನ ನಿರ್ಮಾಣ ಮಾಡಿಕೊಡ್ತಾರೆ. ನಮ್ಮ ರತ್ನಪುರಿಲೇ ಆ ಈ ಗಣಪತಿನ ತಯಾರಿ ಮಾಡೋದು. ಏನಂತಂದ್ರೆ ಗಣಪತಿ ಮಣ್ಣಿನಿಂದ ಮಾಡಿ ಮಾಡಿರೋದು, ಯಾವುದೇ ರೀತಿ P O P plaster of Paris ಇಲ್ಲ. ಏನಂತಂದ್ರೆ ಗಣಪತಿ ಗೌರಮ್ಮ ಎಲ್ಲ ಸಂಪೂರ್ಣ ಮಣ್ಣೆ.
ನೋಡಿ ಫ್ರೆಂಡ್ಸ್, ಪಕ್ಕದಲ್ಲಿ ಗೌರಮ್ಮನ ಮಾಡಿಟ್ಟು ಕೂರಿಸಿದ್ದಾರೆ.
ಏನಂತಂದ್ರೆ ಮಣ್ಣಿನಿಂದ ಮಾಡಿರುವಂತ ಗೌರಮ್ಮ ಇಲ್ಲಿ ಮಾಡಿದ್ದಾರೆ.
ಹಾಂ
ಆ ಗಣಪತಿ ಮಣ್ಣಿನ ಗಣಪತಿನೇ. ಅತಿ ವಿಶೇಷ ಮಾತ್ರ ಈ ಈ ಊರಿನಲ್ಲಿ, ಈ ಗ್ರಾಮದಲ್ಲಿ ಅತಿ ವಿಶೇಷವಾದಂತ ಒಂದು ಪ್ರೋತ್ಸಾಹ ಇದೆ.
ಹಾಂ
ಗಣಪತಿ ದೇವಸ್ಥಾನ ಅಂತಂದ್ರೆ ಏನೋ ಒಂದು ಭಕ್ತಿ. ಆ ಎಲ್ಲಿಗೂ ಹೋಗ್ಬೇಕು ಅಂತಂದ್ರೆ ಗಣಪತಿನ ಪ್ರಾರ್ಥನೆ ಮಾಡಿ ಮತ್ತೆ ಹೋಗೋದು. ಯಾವುದೇ ಒಂದು ಮದುವೆ ಕಾರ್ಯ ಮಾಡ್ಬೇಕಾ, ಒಂದು ಲಗ್ನ ಪತ್ರಿಕೆ ತಂದು ಆ ಗಣಪತಿ ಎದುರು ಮಾಡ್ತಾರೆ ಅಂತಂದ್ರೆ ಎದುರಿಗೆ ಪೂಜೆ ಮಾಡಿದ್ರೆ ಅಲ್ಲಿಗೆ ಕಾರ್ಯ ಅವರು ಎಲ್ಲ ಸಂಪೂರ್ಣವಾಗಿ ಸಿದ್ಧಿ ಆಗುತ್ತದೆ, ಕಾರ್ಯ ಸಿದ್ಧಿ ಆಗುತ್ತದೆ.
ಕಾರ್ಯಸಿದ್ಧಿ ಕಾರ್ಯಸಿದ್ಧಿ ಆಗುತ್ತೆ. ಓಕೆ ಸರ್. ನೋಡಿ ಫ್ರೆಂಡ್ಸ್, ಭಾಳ ವಿಶಾಲವಾಗಿದೆ ಇಲ್ಲಿ ಗಣೇಶ. ನೋಡಿ, ಇದು ಕಾಣ್ತಾ ಇದೆಯಲ್ಲ, ಅದು ಗೋಪುರ.
ಪ್ರತಿ ವರ್ಷದಲ್ಲಿ ಅನ್ನದಾನ ಕೂಡ ಆಗುತ್ತೆ, ಅನ್ನ ಸಂತರ್ಪಣೆ ಪ್ರತಿ ಮಂಗಳವಾರ ಹೋಮ ಇರ್ತದೆ.
ನೋಡಿ ಫ್ರೆಂಡ್ಸ್, ಪ್ರತಿ ವರ್ಷ ಅನ್ನದಾನ ಕೂಡ ಆಗುತ್ತಂತೆ ಇಲ್ಲಿ. ನೋಡಿ ಫ್ರೆಂಡ್ಸ್, ಇದೇ ಗೋಪುರ. ಇಡೀ ಮೈಸೂರು ಡಿಸ್ಟಿಕ್ ಒಳಗೆ ಬಲಮುರಿ ಗಣೇಶ ಅಂತ
ರಾಜಗೋಪುರ ಇದು ಇಲ್ಲೊಂದೇ ಪ್ಲೇಸ್ ಅಲ್ಲಿ
ಒಂದೇ ಇರೋದು, ಒಂದೇ ಪ್ಲೇಸಲ್ಲಿ ಇರೋದು ರಾಜಗೋಪುರ.
ಈಗ ಹೊಸದಾಗಿ ನಿರ್ಮಾಣ ಆಗಿರೋದು.
ನೋಡಿ ಫ್ರೆಂಡ್ಸ್, ಬನ್ನಿ ಸರ್, ಬನ್ನಿ ಸರ್. ನೋಡಿ ಫ್ರೆಂಡ್ಸ್, ಸರ್ ಇನ್ನೂ ಸರಿ ಅಡ್ರೆಸ್ ಹೇಳ್ಬಿಡಿ ನಮ್ಮ ವ್ಯೂವರ್ಸ್ಗೆ.
ಶ್ರೀ ಕ್ಷೇತ್ರ ರತ್ನಪುರಿ ಬಲಮುರಿ ಗಣಪತಿ ದೇವಸ್ಥಾನ, ಹುಣಸ್ ಮೈಸೂರು ಡಿಸ್ಟಿಕ್, ಹುಣಸೂರು ತಾಲೂಕು, ರತ್ನಪುರಿ ಕ್ಷೇತ್ರ.
ನೋಡಿ ಫ್ರೆಂಡ್ಸ್, ಭಾಳ ಪವರ್ಫುಲ್ ಆಗಿದೆ. ಬಂದು ಒಂದು ಸರಿ ವಿಸಿಟ್ ಮಾಡಿ ಹೋಗಿ.
ಇಲ್ಲಿ ಕಾರ್ಯ ಕೇಳಿದಂತೂ ಯಾವುದು ಇಲ್ಲ ಅಂತ ಆಗಿಲ್ಲ, ಎಲ್ಲ ಕೂಡ ಆಗಿದೆ, ಎಲ್ಲ ಕಾರ್ಯ ಕೂಡ ಆಗಿದೆ. ಇಲ್ಲೇ ನಮಗೆ ಒಬ್ರು ಷಣ್ಮುಗ ಅಂತ ಇದ್ರು, ಅವ್ರಿಗೆ ಏನಂತಂದ್ರೆ ಮದುವೆ ಆಗಬೇಕು ಅಂತ ಒಂದು ಒಂದು ವರ್ಷದಲ್ಲಿ ಪ್ರಾರ್ಥನೆ ಮಾಡಿದ್ರು. ಏನಂತಂದ್ರೆ ಅದು ಸಮಯಾನುಸಾರದಿಂದ ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ. ಈಗ ಅವ್ರಿಗೆ ಒಂದು ಈಗ ತಾನೇ ನಿನ್ನೆ ಮೊನ್ನೆ ಕೂಡ ನಿನ್ನೆ ಮೊನ್ನೆ ಎಂಗೇಜ್ಮೆಂಟ್ ಆಯಿತು. ಏನಂತಂದ್ರೆ ಗಣಪತಿಗೆ ತುಲಾಭಾರ ಸೇವೆ ತಕ್ಕಡಿ ತಂದು ಕೊಡ್ತೀನಿ ಅಂತ ಅಂದ್ಬಿಟ್ಟು ಒಂದು ಹರಕೆ ಮಾಡಿದ್ದಾರೆ.
ತುಲಾಭಾರ ಹಾಂ ತಕ್ಷಣನೇ ನೆರವೇರಿ, ಹರಕೆ ತಕ್ಷಣ ನೆರವೇರಿದೆ.
ಆ ಹರಕೆ ಕೂಡ ಬರ್ತದೆ, ತಕ್ಷಣ ಬರ್ತಾ ಇದೆ. ಈಗ ದೀಪಾವಳಿ ಹಬ್ಬಕ್ಕೆ ಅವ್ರಿಗೆ ಮದುವೆ, ಆ ಮದುವೆ ಕಾರ್ಯ ನಡೆದ ತಕ್ಷಣ ಅವರು ಗಂಡ ಹೆಂಡತಿ ಬಂದು ತುಲಾಭಾರ ಸೇವೆ ಮಾಡ್ತಾರೆ.
ಹಾಂ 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 ಓಕೆ
ಅತಿ ವಿಶೇಷ ಮಾತ್ರ.
okay okay sir,
ಏನಂತಂದ್ರೆ ನಮ್ಮ ಕಮಿಟಿಯವರು ತುಂಬಾ ಹೆಲ್ಪ್ ಮಾಡ್ತಾರೆ.
okay friends.
ಏನಂತಂದ್ರೆ ನಮ್ಮ ಕಾರ್ಯ ಏನೇ ಮಾಡಬೇಕು ಅಂತಂದ್ರೂ ಕಮಿಟಿಯವ್ರಿಗೆ ಹೇಳಿದ್ರೆ ಸಾಕು, ಆಯ್ತು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಮುಂದೆ ನಿಂತು ಬರ್ತಾರೆ.
ಹ್ಞೂ
ಯಾವುದೇ ರೀತಿ ತೊಂದರೆ ತೊಡಕು ಇಲ್ಲ. ಈ ಗಣಪತಿ ದೇವಸ್ಥಾನ ಉತ್ತೇಜನ ಪೂರಕವಾಗಿದೆ.
ಹ್ಞೂ
ಏನಂತಂದ್ರೆ ಹಲವಾರು ಸರ್ಕಾರಿ ಕ್ಷೇತ್ರದಲ್ಲಿ ಹೋಗ್ಬೇಕು ಅಂತನ್ನೋರು ಕೂಡ, ಯಾವುದೇ ಒಂದು ಎಲೆಕ್ಷನ್ ನಿಲ್ಬೇಕು ಅನ್ನೋರು ಕೂಡ ಬಂದು ಗಣಪತಿಗೆ ಹರಕೆ ಮಾಡ್ಬಿಟ್ಟೆ ಹೋಗೋದು.
ಹಾಂ
ಈಗ ತಾನೇ ಸ್ವಲ್ಪ ದಿವಸದಲ್ಲಿ ಏನಂತಂದ್ರೆ ಒಂದು ಹೂವಿನ ಅಲಂಕಾರ ಮಾಡಬೇಕು ಅಂತಂದ್ಬಿಟ್ಟು ಇದೇ ನಮ್ಮ ಹರೀಶ್ ಅಂತ ಅನ್ನೋರು ಮೇಲ್ಗಡೆ ಬಾರ್ ಇಟ್ಟಿದ್ದಾರೆ. ಅವರು ಏನಂತಂದ್ರೆ ದೇವರಿಗೆ ಒಂದು ಅಭಿಷೇಕ ಮಾಡಿ ಅಲಂಕಾರ ಮಾಡಬೇಕು ಅಂತಂದ್ಬಿಟ್ಟು ಅವರು ಎಷ್ಟೋ ದಿವಸದಿಂದ ಲೈಸೆನ್ಸ್ ಕೇಳ್ತಾ ಇದ್ರು. ಗಣಪತಿಗೆ ಹರಕೆ ಮಾಡೋದ್ರು ಅವ್ರ ಲೈಸೆನ್ಸ್ ಆಗೋಯ್ತು.
ಹ್ಞೂ ಹಾಂ ಓಕೆ ಸರ್, thank you.
ಒಳ್ಳೇದಾಗಲಿ.